Hi friends, welcome back to my channel. Friends, ಇವತ್ತು ನಾನು ನೈಟ್ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಗಾಳಿ ತುರ್ತೀನಿ ಕಣೋ.
ಏನಪ್ಪ ಅಂತ ಅಂದರೆ, ಅಲ್ಲೇ ಟೈಮ್ ಬಂದು ನೈಟ್ 11 ಗಂಟೆ ಆಗಿತ್ತು. ನಾವು ಮಲ್ಕೊಳ್ಳೋದೇ 11 ಗಂಟೆ ಆಗುತ್ತೆ. ನಮ್ಮ ಯಜಮಾನ್ರು ಬರೋದು 9:30 ಡ್ಯೂಟಿ ಮುಗಿಸ್ಕೊಂಡು. ಆಲ್ರೆಡಿ 11 ಗಂಟೆ ಆಗಕ್ಕೆ ಬಂದಿತ್ತು. ಈಗ ಹಸುನ ಒಳಗಡೆ ಕಟ್ಟಿ ಅದನ್ನು ಸ್ವಲ್ಪ ಅದು ಮೂಗ್ದಾರ ಅಂತ ಇರುತ್ತಲ್ಲ, ಅದನ್ನು ಸ್ವಲ್ಪ ತಿರ್ಸೋಣ ಅಂತ ಅಂದ್ಬಿಟ್ಟು ತಿರ್ಸ್ತಾ ಇದ್ರು.
ಎಟ್ಕಿಟ್ ಹೋಟೆಲ್ ಆಮೇಲೆ ಕೊಂಬಲ್ಲಿ
ಅಲ್ಲಿ ತುರ್ಸಕ್ ಹೋಗ್ಬೇಡ ಕೊಡ್ಬೇಡಿ.
ಕೊಟ್ಟಿಗೆಯಲ್ಲಿ ಸ್ವಲ್ಪ ತುಂಬಾ ಕತ್ತಲೆ ಇರುತ್ತೆ.
ಇಲ್ಲೇ ಅವಳು ಸಿಗೋದು, ಆಚೆ ಕಡೆ ಸಿಗಲ್ಲ ನೀಟಾಗಿ.
ನೋಡಿ, ಅದಂತೂ ಮೂಗಿಗೆ ಕೈನೇ ಹಾಕಿಸ್ಕೊತಾ ಇರಲಿಲ್ಲ ದಾರಕ್ಕೆ. ಆದರೂ ಅವರು ಅದು ತಿರ್ಸ್ಲಿಲ್ಲ ಅಂದರೆ ಅದು ಮೂಗು ಕೊಳಿತಾ ಬರುತ್ತೆ.
ಏನಾರ ಬಟ್ಟೆ ಕಡೆಗೆ ಹೋಗು.
ಅದಕ್ಕೆ ಯಾವಾಗಲೂ ಅದನ್ನ ತಿರ್ಸ್ತಾ ಇರಬೇಕು.
1 ನಿಮಿಷ.
ನೋಡಿ, ಅದು ನಾನು ಹೇಳ್ತಾ ಇದ್ದೆ ಕೊಂಬಲ್ಲಿ ತಿವಿದ್ಬಿಟ್ಟದು ಹುಷಾರು ಅಂತ ಅಂದ್ಬಿಟ್ಟು.
ನಾಳೆ
ಆದರೂ ಅವರು ಬಿಡ್ತಾನೆ ಇರಲಿಲ್ಲ. ಅದನ್ನ ತಿರ್ಸೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ರು.
ಕುಡಿಕಾದ್ರೆ ಇದು ಮಾಡಿದ್ರೆ ಕೊಟ್ಟೋಗ್ತು ಮುಂದೆ. ಈ ಮೇಯ್ದಕ್ ಬಿಟ್ಟಾಗ ತಿರ್ಸಕ್ ಹೋಗಿ
ಅಲ್ಲಂತೂ ಫುಲ್ಲು ಒಟ್ಲು ನೋಡಿಲಿ, ಕಾಲಿಕ್ಕೆ ಸಾಕು ಅವಳು. ಅದು ಹೆಂಗೆ ಮಲ್ಕತ್ತಾಳೆ ಈಗ ರಾತ್ರಿಗೆ ಅಲ್ಲಿ.
ನಾಳೆಗೆ ಬಗಲಾಕ್ಬಿಟ್ಟು.
ಹ್ಞೂ, ಅದು ನೀರು ಮಣ್ಣು ಮಾಡಿ ಮಟ್ಟ ಮಾಡಬೇಕು. ನೋಡಿಲ್ಲಿ ಅದು ಹೆಂಗೆ
ಏನೇ ಮಟ್ಟ ಮಾಡುವ ಆಳ ಕಣವ ಕೈಯಲ್ಲಿ ಮಾಡಬೇಕು.
ಮಲ್ಕತ್ತದೋ ಗೊತ್ತಿಲ್ಲ ಮಾತ್ರ.
ಮಣ್ಣು ಹಾಕಿರುವ ಹಸಿರಾಗುತ್ತೆ ಗಂಡು.
ಫ್ರೆಂಡ್ಸ್, ಮತ್ತು ನೈಟು ನಾನು ಅಷ್ಟೇ ವಿಡಿಯೋ ಮಾಡಿದ್ದು. ಇವಾಗ ಬೆಳಗ್ಗೆ ಎದ್ದು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಎದ್ದಾಗ ಟೈಮ್ ಬಂದು ಆಲ್ರೆಡಿ 7 ಗಂಟೆ ಆಗಿತ್ತು. ಇವತ್ತು ನಾನು ಹಾಲು ಕರಿಯೋಕ್ಕೂ ಸಹ ಎದ್ದಿರಲಿಲ್ಲ, ನಮ್ಮ ಯಜಮಾನ್ರೇ ಹಾಲು ಕರೆದಿದ್ರು. ರಾತ್ರಿ ಅವರು ಅಲ್ಲಿ ಹಸಿಂತೆ ಎಲ್ಲ ಫುಲ್ಲು ಇದಾಗಿತ್ತು. ಅದಕ್ಕೆ ಇವಾಗ ಮಣ್ಣೆಲ್ಲ ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಎಲ್ಲ ಮಟ್ಟ ಮಾಡ್ತಾಯಿದ್ರು.
ಗಂಧ.
ಫ್ರೆಂಡ್ಸ್, ಹಾಗೆಯೇ ಹಸು ಗಂಜಲ ಊದು ಊದು ಅದು ಫುಲ್ಲು ಎಲ್ಲ ಒಂಥರ ಕೊಚ್ಚೆ ಥರ ಆಗಿತ್ತು. ಅದನ್ನೆಲ್ಲ ತೆಗೆದು ನೀಟಾಗಿ ಮತ್ತೆ ಹೊಸ್ದಾಗೆಲ್ಲ ಮಣ್ಣು ಹಾಕಿ ರೆಡಿ ಮಾಡ್ತಾಯಿದ್ರು.
ಗಟ್ಲು ತೆಗ್ದಾಕಿರಿ.
ಹ್ಞೂ, ಅದು ನೀರು ಮಣ್ಣು ಮಾಡಬೇಕು. ನೀನು ಮತ್ತೆ ಹಂಗೆ ಹಾಕಿದ್ರೆ ಮತ್ತೆ ಗೊಜ್ಜಾಯ್ತದೆ.
ನೀರು ಮಾಡಕ.
ಆ ಕಾಲಿಟ್ಟರೆ ಅದು ಹೋಗಲ್ವ ಸರ್ ಮತ್ತೆ?
ಇವಾಗ ಅಡಿಗಡೆ ಎಷ್ಟ ತೆಗ್ದಿ ನಾನು.
ಹ್ಞೂ,
ಅಡಿಗಡೆ ಎಷ್ಟು ತೆಗ್ದಿ.
ಫ್ರೆಂಡ್ಸ್, ಹಾಗೆಯೇ ಮನೆ ಹತ್ರ ಎಲ್ಲ ಈಗ ಸ್ವಲ್ಪ ಸೋನೆ ಥರ ಎಲ್ಲ ಬಂದಿತ್ತಲ್ಲ, ಹಾಗಾಗಿ ಎಲ್ಲ ಕಾಂಗ್ರೆಸ್ ಗಿಡ ತುಂಬ ಬೆಳ್ಕೊಂಬಿಟ್ಟಿತ್ತು. ನಾನಿನ್ನೂ ತಿಂಡಿ ಏನೂ ಮಾಡಿರಲಿಲ್ಲ. ಎದ್ದ ತಕ್ಷಣ ಕಾಫಿ ಎಲ್ಲ ಮಾಡಿ ಇವಾಗ ನಾನು ಕಾಂಗ್ರೆಸ್ ಗಿಡ ಎಲ್ಲ ಕಿತ್ತಾಕ್ತಾ ಇದ್ದೆ.
ಹಂಗೆ ಡಬ್ತಾ ತುಮ್ಕ ಇದೆ. ಎಲ್ಲ ನೆಂದೈತೆ, ಚೆನ್ನಾಗ್ ಬರ್ತದೆ.
ಏನಮ್ಮ ಬಾಯಿ ಕಾಂಗ್ರೆಸ್ ಗಿಡ ಕೀಳು.
ಈಗ ನಾ ಕೇಳ್ತೀನಿ ಹೋಗಲಿ. ಕೇಳ್ತೀನಿ.
ಕವರ್ ಹಾಕಬೇಕು.
ಬಾ, ನಂಗೆ ದಪ್ಪ ದಪ್ಪ ಕಿತ್ರ ಆಗಲ್ಲ ಸರ್.
ಕಾಂಗ್ರೆಸ್
ಎಲ್ಲ ಒಕ್ಕಡಿಂದ ಕೇಳಬೇಕು.
ಒಕ್ಕಡಿಂದ ಕೀಳ್ಬೇಕು.
ತಿರ್ಗಾ ನಾಲ್ಕು ಕೇಳ್ತೀನಿ.
ಒಕ್ಕಡಿಂದ ಕೀಳು.
ಏಳು ಗಿಡ ಇರ್ಲ ಇವು.
ಏಕೆ ಯಾಕವು?
ಏ ಕಿತ್ತ ಅಲ್ಲೇ ಮಾಡ, ಅಲ್ಲೇ ಮಾಡ.
ಇದೆಲ್ಲ ದೊಡ್ಡದಾಗೋಯ್ತು.
ನೀರು ಹೋಗ್ಬಿಟ್ಟು ಗಡ್ಡಿಗೆ ತಕೊಂಡ್ಬಿಡು. ಅದು ಒಂದು ಚಪ್ಪಲ್ ನೀರು ಇತ್ತು ಯಾರು.
ಈ ಡೊಬ್ಬಿದ ಈ ಕಡೆಗೆ ಎತ್ತಿತ್ತ ಇದ.
ಯಾವ್ದು? ಹೊಡೆದಾಯ್ತು.
ಫ್ರೆಂಡ್ಸ್, ಹಾಗೇ ಗಿಡ ಕೀಳ್ತಾ ಇದ್ದೆ. ಅಪ್ಪ ನಾನೊಂದು ಸ್ವಲ್ಪ ಕೀಳ್ತೀನಿ, ಹೋಗು ನೀನು ತಿಂಡಿ ಮಾಡು ಅಂತ ಅಂತು, ಟೈಮ್ ಆಗಿದೆ ಅಂತ. ಅದಕ್ಕೆ ನಾನು ಪಾತ್ರೆ ಇತ್ತು, ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ನಾನು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಪಾತ್ರೆ ತೊಳೆಯೋಣ ಅಂತ ಅಂದ್ಬಿಟ್ಟು ಬಂದೆ.
ಹಿಡ್ಕಂಡೆ ಹಿಡ್ಕಂಡೆ ಹಿಡ್ಕಂಡೆ. 1 ಕೆಜಿ ಬರ್ತದೇನಕ್ಕ?
ಈಗ.
ಇಟ್ಕೋಬೇಕಾ?
ಹ್ಞೂ, ಬರ ಬಿಡು.
ಫ್ರೆಂಡ್ಸ್, ಹಾಗೆಯೇ ಇವಾಗ ಹಿಡ್ದಿದ್ದ ಕೋಳಿ ನನ್ನ ಸಿಸ್ಟರ್ದು, ಅದು ಇಲ್ಲೇ ಇತ್ತು, ಅವರಿಗೆ ಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ಇಟ್ಕೊಟ್ಟು. ಆ ಕೋಳಿನ ಹಿಡಿಯೋದು ಒಂದು ಟೆಕ್ನಿಕ್ ಏನು ಅಂದರೆ, ಪಾತ್ರೆಗಳನ್ನೆಲ್ಲ ತಂದು ಗುಡ್ಡೆ ಹಾಕೊಂಡ್ರೆ ತೊಳೆಯೋದಕ್ಕೆ ಅವು ಪಾತ್ರೆಗಳ ಹತ್ರ ಅಂಡಗಳು ಏನೋ ತಿನ್ನೋದಕ್ಕೆ ಬರ್ತವೆ, ಆಗ ಆರಾಮಾಗಿ ಹಿಡ್ಕೋಬೋದು.
ಇಲ್ಲ, ಅದು ಅಕ್ಕನ ಇದೆ, ಬರೋದಿಲ್ಲ ನಮ್ಮ.
ಕಮಾನ್.
ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದು ತೊಗೊಂಬಂದಿದ್ದೀನಿ. ಇವಾಗೆಲ್ಲ ನೀಟಾಗಿ ಅದೆಲ್ಲ ಜೋಡಿಸ್ಬಿಟ್ಟು ನಾನು ತಿಂಡಿ ಮತ್ತು ಅಡುಗೆ ಎರಡೂ ಸಹ ರೆಡಿ ಮಾಡಬೇಕು ಇವಾಗ. ಫ್ರೆಂಡ್ಸ್, ಹಾಗೆಯೇ ನೈಟು ಸಾಂಬಾರಿತ್ತು, ನಾನೀಗ ಅದಕ್ಕೇ ಅನ್ನ ಮಾಡಿಬಿಟ್ಟು ಮುದ್ದೆ ಮಾಡ್ತಿದ್ದೀನಿ ಇವಾಗ.
ಫ್ರೆಂಡ್ಸ್, ಅನ್ನನೂ ಸಹ ಕುಕ್ಕರ್ಗೆ ಹಾಕಿದ್ದೆ. ಇವಾಗ ಮುದ್ದೆ ಹಸಿಟ್ಟಿದೆ. ಇವಾಗ ಮುದ್ದೆನೂ ಮಾಡೋಣ ಅಂತ ಅಂದ್ಬಿಟ್ಟು ಅದು ಸ್ವಲ್ಪ ಕುದಿ ಎತ್ಕೊಳ್ತಾ ಇದ್ದೆ. ಹಾಗೆಯೇ ಈ ಕಡೆ ಮುದ್ದೆನೂ ಸಹ ರೆಡಿ ಆಯಿತು. ಮತ್ತು ನಾನು ನೆಂಚೋದಕ್ಕೆ ಏನೂ ಇರಲಿಲ್ಲ, ಅದಕ್ಕೆ ನಾನು ಆಮ್ಲೆಟ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಆಮ್ಲೆಟ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಹಂಚು ಸಹ ತವನೂ ಸಹ ಕಾಯಿಸ್ಕೊಂಡು ಇವಾಗ ಆಮ್ಲೆಟ್ ಹಾಕ್ತಾಯಿದ್ದೆ. ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ.